ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ಅಬಕಾರಿ ಅಧಿಕಾರಿಗಳು ಎಂಟು ಕೋಟಿ ಮೌಲ್ಯದ ಅವಧಿ ಮೀರಿದ ಮದ್ಯವನ್ನ ನಾಶ ಮಾಡಿದ್ದಾರೆ. ಅಬಕಾರಿ ಅಧಿಕಾರಿಗಳ ಸಮ್ಮುಖದಲ್ಲಿ ಜೆಸಿಬಿ ಮೂಲಕ ಎಂಟು ಕೋಟಿ ಮೌಲ್ಯದ ಮದ್ಯವನ್ನ ನಾಶ ಮಾಡಲಾಗಿದೆ. ಕಾಂಗ್ರೆಸ್ ಹಿರಿಯ ಮುಖಂಡ, ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಬತ್ನಾಲ್ಕು ವರ್ಷದ ಮಾರುತಿ ಡಿ ಮಾಲೆ ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಮಾರುತಿ ಡಿ ಮಾಲೆ ವಿಧಿವಶರಾಗಿದ್ದಾರೆ. ಎಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಪ್ತರಾಗಿದ್ದಂಥ Maruti D Male Karnataka People's Education Society ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಇವತ್ತು ಸ್ವಗ್ರಾಮ ಮಾರುತಿ ಹಡಗಿಲ್ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಖ್ಯಾತ ಸಾಹಸ ನಿರ್ದೇಶಕ ಕೇರಳ ಮೂಲದ ಜಾಲಿ ಬಾಸ್ಟಿನ್ ನಿಧನರಾಗಿದ್ದಾರೆ. ಐವತ್ತೇಳು ವರ್ಷ ವಯಸ್ಸಿನ ಜಾಲಿ ಬಾಸ್ಟಿನ್ ಹಠಾತ್ ಹೃದಯಾಘಾತದಿಂದ ವಿಧಿವಶರಾಗಿದ್ದಾರೆ. ಜಾಲಿ ಬಾಸ್ಟಿನ್ ಸುಮಾರು ಒಂಬೈನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಕೆಲಸವನ್ನು ಮಾಡಿದ್ದು, ಸಾಹಸ ಕಲಾವಿದರಾಗಿ, ಸಾಹಸ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಸಾಕಷ್ಟು ಪಾತ್ರಗಳಲ್ಲಿ ಸಾಹಸ ನಿರ್ದೇಶಕನಾಗಿಯೂ ಕೂಡ ಕೆಲಸ ಹೆಸರನ್ನ ಮಾಡಿದರು. ಕಳೆದ ಮೂರು ವರ್ಷಗಳಿಂದ ನಿಂತಿದ್ದಂಥ ಘಾಟಿ ಸುಬ್ರಹ್ಮಣ್ಯ ಜಾತ್ರಾ ಮಹೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ನೀಡಲಾಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ದೇವಾಲಯದ ಬಳಿ ಜಾತ್ರೆಗೂ ಮುನ್ನ ರಾಸುಗಳ ಜಾತ್ರೆ ನಡೆಯಿತು. ಈ ಜಾತ್ರೆಗೆ ಹೊರರಾಜ್ಯ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಹಸುಗಳ ಮಾರಾಟ ಮಾಡಲಾಗ್ತಾ ಇದೆ.
ಏನೋ ಹಸುಗಳ ಜಾತ್ರೆ ನಿಂತಿತ್ತು. ಆದರೆ ಈ ವರ್ಷ ಏನೋ ಅಧಿಕೃತವಾಗಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಏನೋ ಹಸುಗಳ ಜಾತ್ರೆಗೆ ಇವತ್ತು ಅಧಿಕೃತವಾಗಿ ಚಾಲನೆ ನೀಡಿರುವಂಥದ್ದು. ನಾವೀಗ ಘಾಟಿ ಸುಬ್ರಹ್ಮಣ್ಯ ಜಾ ಏನೋ ಜಾತ್ರೆ ನಡೆಯುವಂಥ ಸ್ಥಳದಲ್ಲಿ ಇದ್ದೀವಿ. ಈಗ ಹಸುಗಳನ್ನು ಸಹ ಏನೋ ರಾಜ್ಯದ ವಿವಿಧ ಮೂಲೆಗಳಿಂದ ವಿವಿಧ ಜಾತಿಯ ಏನೋ ಹಸುಗಳನ್ನ ಇಲ್ಲಿ ಕರೆತಂದು ಏನೋ ಮಾರಾಟಕ್ಕೆ ಇಟ್ಟಿರುವಂಥದ್ದು. ಪ್ರಮುಖವಾಗಿ ಏನೋ ಇಲ್ಲಿ ಏನೋ ಹಸುಗಳನ್ನ ಮದುವಿನ ರೀತಿ ಏನೋ ಸಿಂಗಾರವನ್ನು ಸಹ ಮಾಡಿರುವಂಥದ್ದು. ಕೆಲವು ಕಡೆ ಏನೋ ಜರ್ಮನ್ ಪೆಂಡಲ್ ಸಹ ಹಾಕಿರುವಂಥದ್ದು. ಇಲ್ಲಿ ಏನೋ ಪೆ ಟೆಂಟಲ್ನ ಹಾಕಿ ಆದರೆ ಕೆಳಭಾಗದಲ್ಲಿ ಏನೋ ಹಸುಗಳನ್ನು ಸಹ ಈಗ ನಿಟ್ಟಿರೋ ಏನೋ ಕಟ್ಟಾಕಿ ಏನೋ ಮಾರಾಟ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ವಿವಿಧ ರಾಜ್ಯಗಳಿಂದ ಏನು ಸಾವಿರಾರು ಹೆಚ್ಚು ಹಸುಗಳು ಸಹ ಇಲ್ಲಿಗೆ ವ್ಯಾಪಾರಕ್ಕೆ ಬಂದಿರುವಂಥದ್ದು. ಪ್ರಮುಖವಾಗಿ ಅಕ್ಕಪಕ್ಕದ ಏನು ಕೆ ತಮಿಳುನಾಡು, ಕೇಂದ್ರ, ಆಂಧ್ರ ಈ ಭಾಗದಿಂದಲೂ ಸಹ ಹಸುಗಳು ಇಲ್ಲಿ ಬಂದಿರುವಂಥದ್ದು. ಅಲ್ಲದೆ ಇಲ್ಲಿ ನೋಡಿ ಹಸುಗಳನ್ನು ಸಹ ಏನೋ ನಕುಲ ಸಹದೇವ ಅಂತ ಒಂದು ಹಸುಗಳನ್ನು ಸಹ ಇಲ್ಲಿ ಈಗಾಗಲೇ ವ್ಯಾಪಾರಕ್ಕೆ ಇಟ್ಟಿರುವಂಥದ್ದು. ಪ್ರಮುಖವಾಗಿ ಬೆಂಗಳೂರು ಸುತ್ತಮುತ್ತಿನ ಎಲ್ಲ ಜಿಲ್ಲೆಗಳು ಸಹ ಇಲ್ಲಿ ಬರ್ತಾ ಇರುವಂಥದ್ದು. ಏನೋ ಇವತ್ತಿನಿಂದ ಅಧಿಕೃತವಾಗಿ ಚಾಲನೆ ನೀಡಿದಂತೆ ಹಿನ್ನೆಲೆಯಲ್ಲಿ ಏನೋ ನೂರಾರು ಸಂಖ್ಯೆಯಲ್ಲಿ ಈಗ ಹಸುಗಳು ಸಹ ಈಗ ಬರ್ತಾ ಇರುವಂಥದ್ದು. ಪೆಂಡಲ್ನ ಕೆಳಗಡೆ ಏನೋ ಹಸುಗಳನ್ನ ಕಟ್ಟಿ ಏನೋ ಮಾರಾಟ ಮಾಡ್ತಾ ಇರುವಂಥದ್ದು. ಅಲ್ಲದೆ ಪ್ರತಿ ವರ್ಷವೂ ಸಹ ಇಲ್ಲಿ ಏನು ಮದುವಿನ ಮದುವೆ ಮಾಡೋದ್ರಿಂದ ಒಂದು ರೀತಿ ಸಮಾರಂಭ ಮಾಡ್ತಾರೆ. ಆ ರೀತಿ ಏನು ಅಲಂಕಾರವನ್ನು ಸಹ ಮಾಡಿ ಇಲ್ಲಿ ಹಸುಗಳನ್ನ ಏನು ಸಾಕ್ತಾ ಇರುವಂಥದ್ದು. ಅಲ್ಲದೆ ಏನೋ ಇಲ್ಲಿ ಬರ್ತಕ್ಕಂಥ ಒಂದಷ್ಟು ರೈತರಿಗೂ ಸಹ ಒಂದಷ್ಟು ತಳಿಗಳ ಬಗ್ಗೆ ಮಾಹಿತಿಯನ್ನು ಸಹ ನೀಡ್ತಾ ಇರುವಂಥದ್ದು. ಏನೋ ಇಲ್ಲಿ ಒಟ್ಟು ಹದಿನಾಲ್ಕು ಜೊತೆಯ ಹಸುಗಳಿಗೆ ಒಂದೇ ಪೆಂಡಲ್ನ ಅಡಿಯಲ್ಲಿ ಇಲ್ಲಿ ಮಾರಾಟಕ್ಕೆ ಇಟ್ಟಿರುವಂಥದ್ದು. ಒಟ್ಟು ನಾಲ್ಕು ಜನ ಏನೋ ಇಲ್ಲಿನ ರೈತರು ಸೇರಿ ಒಂದು ಟೆಂಟ್ನ ಹಾಕಿಸಿ ಇದ್ರ ಅದರ ಅಡಿಯಲ್ಲಿ ಏನೋ ಹಸುಗಳನ್ನ ಮಾರಾಟ ಮಾಡ್ತಾ ಇರುವಂಥದ್ದು. ದೊಡ್ಡಬಳ್ಳಾಪುರದಿಂದ.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಲೋಕಾರ್ಪಣೆಯಾಗಲಿರುವಂಥ ಭವ್ಯ ಶ್ರೀರಾಮ ಮಂದಿರ ಆತ್ಮನಿರ್ಭರ ದೇಗುಲ ಸಂಕೀರ್ಣವಾಗಿದ್ದು, ಒಳಚರಂಡಿ ಹಾಗೂ ನೀರು ಶುದ್ಧೀಕರಣ ಘಟಕಗಳನ್ನು ಹೊಂದಲಿದೆ. ದೇಗುಲ ಸಮುಚ್ಚಯ ನಿರ್ಮಾಣವಾಗ್ತಾ ಇರುವಂಥ ಎಪ್ಪತ್ತು ಎಕರೆ ಪ್ರದೇಶದ ಪೈಕಿ ಶೇಕಡ ಎಪ್ಪತ್ತರಷ್ಟು ಭೂಭಾಗ ಹಸಿರಿನಿಂದ ಕಂಗೊಳಿಸಲಿದೆ. ಅದಕ್ಕೆ ನೀರು ಒದಗಿಸಲಿಕ್ಕೆ ಭೂಗತ ಜಲಾಶಯ ನಿರ್ಮಿಸಲಾಗ್ತದೆ ಅಂತ ಶ್ರೀರಾಮ ಮಂದಿರ ಟ್ರಸ್ಟ್ ಸದಸ್ಯರು ಹೇಳಿದ್ದಾರೆ. ನೇಪಾಳದ ದಕ್ಷಿಣ ತೆರಾಯ್ನ ಮಧ್ಯಭಾಗದಲ್ಲಿರುವಂಥ ಪ್ರವಾಸಿ ತಾಣ ಸೌರಹಾದಲ್ಲಿ ಆನೆಗಳ ಉತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ನೂರಾರು ಆನೆಗಳನ್ನ ಸಿಂಗಾರಗೊಳಿಸಿ ಮೆರವಣಿಗೆ ಮಾಡಲಾಯಿತು. ವಿವಿಧ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ವು. ಆನೆಗಳ ಉತ್ಸವ ಜನರ ಕಣ್ಮನವನ್ನ ಸೆಳೀತು. ಉಳಿದ ಪ್ರಮುಖ ಐದು ಸುದ್ದಿ ನೋಡೋಣ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. Welcome back. ಉಳಿದ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ.
नहीं आएगा दो हज़ार चौबीस तो क्या आप लोग एग्री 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 करते हैं उस चीज़ के लिए?
ಸೂಪರ್ ಸ್ಟಾರ್ ರಜನಿಕಾಂತ್ ಪತ್ನಿ ಲತಾ ಅವರು ಬೆಂಗಳೂರಿನ ಒಂದನೇ ಎಸಿಎಂಎಂ ಕೋರ್ಟ್ಗೆ ಹಾಜರಾಗಿದ್ರು.
आप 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 जो है आपको कोई इसमें दिक्कत तो नहीं होगी, चीज़ें नहीं होगी?
ಲತಾ ರಜನಿಕಾಂತ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಆರರೊಳಗಾಗಿ ಕೋರ್ಟ್ಗೆ ಖುದ್ದು ಹಾಜರಾಗಬೇಕು ಅಂತ ತಿಳಿಸಲಾಗಿತ್ತು. ಲತಾ ಅವರಿಗೆ ಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಕ್ರೀಡೆಯಲ್ಲಿ ಅಪ್ರತಿಮ ಸಾಧನೆ ಮಾಡಿ ಸಾಧಕರಿಗೆ ಬೆಂಗಳೂರಲ್ಲಿ ಕರ್ನಾಟಕ ಒಲಿಂಪಿಕ್ಸ್ ಸಂಸ್ಥೆ ವತಿಯಿಂದ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಏಷ್ಯನ್ ಗೇಮ್ಸ್ನಲ್ಲಿ ಪದಕ ಗೆದ್ದಂಥ ಕ್ರೀಡಾಪಟುಗಳು ಅಥ್ಲೀಟ್ ಪ್ರಿಯಾ ಮೋಹನ್, ಬ್ಯಾಡ್ಮಿಂಟನ್ ತಾರೆ ಮಿಥುನ್ ಮಂಜುನಾಥ್ ಸೇರಿದಂತೆ ರಾಜ್ಯದ ಹದಿನೈದು ಕ್ರೀಡಾಪಟುಗಳಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮುಂದಿನ ಸಿನಿಮಾ ಬಗ್ಗೆ ಬಿಸಿ ಬಿಸಿ ಸುದ್ದಿಯೊಂದು ಜೋಗಿ ಪ್ರೇಮ್ ಅಡ್ಡದಿಂದ ಬಂದಿದೆ. ಕರಿಯ ನಂತರ ದರ್ಶನ್ ಮತ್ತು ಪ್ರೇಮ್ ಮತ್ತೆ ಸಿನಿಮಾ ಮಾಡ್ತಾ ಇದ್ದು, ಈ ಚಿತ್ರಕ್ಕೆ ಟಾಲಿವುಡ್ ಸೂಪರ್ ಸ್ಟಾರ್ ಚಿರಂಜೀವಿ ಅವರನ್ನ ಕರೆತರಲಿಕ್ಕೆ ಪ್ರೇಮ್ ಪ್ಲಾನ್ ಅನ್ನ ಮಾಡಿದ್ದಾರಂತೆ. ಮುಂದಿನ ವರ್ಷ ಜೂನ್ ಅಥವಾ ಜುಲೈನಲ್ಲಿ ದರ್ಶನ್ ಪ್ರೇಮ್ ಅಡ್ಡದಲ್ಲಿ ಕಾಣಿಸಲಿದ್ದಾರೆ. ಭಾರತ ದಕ್ಷಿಣ ಆಫ್ರಿಕಾ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯ ನಡೀತಾ ಇದೆ. ಮೊದಲ ದಿನದಾಟದ ಅಂತ್ಯಕ್ಕೆ ಭಾರತ ಎಂಟು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಟು ರನ್ ಗಳಿಸಿ ಆಟವಾಡ್ತಾ ಇದೆ. ದಕ್ಷಿಣ ಆಫ್ರಿಕಾದ ವೇಗದ ಬೌಲರ್ ರಬಾಡಾ ದಾಳಿಗೆ ಟೀಂ ಇಂಡಿಯಾ ತತ್ತರಿಸಿತ್ತು. ಇನ್ನು ಸಂಕಷ್ಟದಲ್ಲಿ ಟೀಂ ಇಂಡಿಯಾಗೆ ಕನ್ನಡಿಗ ಕೆ ಎಲ್ ರಾಹುಲ್ ಆಸರೆ ಆದರು. ರಾಹುಲ್ ಎಪ್ಪತ್ತು ರನ್ ಗಳಿಸಿ ಆಟವಾಡ್ತಿದ್ದಾರೆ. Box office.